ನಮಸ್ಕಾರ, ನಾ ನಮ್ಮ ಹೆಸರು ಶಾರದಾಂದೆ. ನಾವು ಚೆಟ್ಟಿನಾಡ್ಲಿಂದ ಬಂದಿದ್ದೀವಿ. ನಾವು ಅಲ್ಲಿ ಚೆಟ್ಟಿನಾಡಲ್ಲಿ ಹಳೆ ಮನೆಯೆಲ್ಲ ಈ ಥರ ಆ್ಯಂಟಿಕ್ ಐಟಮ್லாம் ಕಲೆಕ್ಟ್ ಮಾಡಿ ಸೇಲ್ ಮಾಡ್ತೀವಿ. ಇದು ಆ್ಯಂಟಿಕ್ ಐಟಮ್ಸ್ ಅಂದ ಚೆಟ್ಟಿನಾಡು ಐಟಮ್ ಎನಾಮಲ್ ಇದೆ, ಕಂಚು, ಬ್ರಾಸ್, ಬ್ರಾನ್ಸ್ ಐಟಮ್ಗಳು ಇದೆ, ವುಡನ್ ಐಟಮ್ಗಳು ಇದೆ, door, pillars, all the items ಇದೆ. ಸೊ ಇದೆಲ್ಲ ನಾವು ಹಳೆ ಮನೆಯಲ್ಲಿ ಇருந்து ಸೆವೆಂಟಿ ಇಯರ್ಸ್ ಮುಂಚೆ ಮಾಡಿರೋದು. ಅದು ಕಲೆಕ್ಟ್ ಮಾಡಿ ಇಲ್ಲಿ ಸೇಲ್ ಮಾಡ್ತೀವಿ. ಆ, ಇದೆಲ್ಲ ಇಂಪೋರ್ಟ್, ಓಲ್ಡನ್ ಡೇಸಲ್ಲಿ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಾರೆ ಈ ಥರ ಐಟಮ್ಗಳೆಲ್ಲ. ಇಲ್ಲಿ ಹಳೆ ಮನೆ ಮಾಡಿರೋವರು ಆ ಥರ ಇಲ್ಲಿ ನಮ್ಗೆ ರೆಗ್ಯುಲರ್ ಕಸ್ಟಮರ್ ಇದ್ದಾರೆ ಇಲ್ಲಿ ಆ, ಚಿತ್ರಕಲಾ ಪರಿಷತ್ತಲ್ಲಿ. ನಾನು ಟೆನ್ ಇಯರ್ಸ್ ಈ ಥರ ಮಾ ಎಕ್ಸಿಬಿಷನ್ ಮಾಡ್ತೀವಿ. ಆ, ಚೆನ್ನಾಗಿ ರೆಸ್ಪಾನ್ಸ್ ಇದೆ, ಸೇಲ್ ಚೆನ್ನಾಗಿ ಆಗುತ್ತೆ.
ಹೆಸರು ರವಿಶಂಕರ್ ಅಂತ. ನಮ್ಮ ಕಂಪ್ನಿ ಹೆಸರು ಛಾಯಾ ನಿಸರ್ಗ. ನಾವು ಬೇಸಿಕಲಿ ಟ್ರೆಡಿಷನಲ್ ಬೋರ್ಡ್ ಗೇಮ್ಸ್ ಮಾಡ್ತೀವಿ, ಪಜಲ್ಸ್ ಮಾಡ್ತೀವಿ, ಎಜುಕೇಟಿವ್ ಟಾಯ್ಸ್ ಮಾಡ್ತೀವಿ. ಇದನ್ನು ಇಪ್ಪತ್ತೊಂದು ವರ್ಷದಿಂದ ಮಾಡ್ತಾ ಇದ್ವಿ. ನಮ್ಮೊಟ್ಟಿಗೆ ಒಂದು ಹತ್ತು ಫ್ಯಾಮಿಲಿ ನಮ್ಮ ಕೆಲಸ ಮಾಡುತ್ತೆ. ಏನಂದರೆ ಜನ ಒಟ್ಟಿಗೆ ಸೇರ್ತಾ ಇಲ್ಲ, ಒಟ್ಟಿಗೆ ಸೇರಲಿ ಅನ್ನೋ ಉದ್ದೇಶದಿಂದ ಬೋರ್ಡ್ ಗೇಮ್ಸ್ ಮಾಡ್ತೀವಿ. ಬೋರ್ಡ್ ಗೇಮ್ಸ್ ಜನರಲಿ ಭಾಳ ಹೆವಿ ಆಗಿರುತ್ತೆ. ನಮ್ಮದು ಫ್ಯಾಬ್ರಿಕಲ್ಲಿ hand painted, easy to carry, foldable, washable. ಆಡದೇ ಇರೋ ಗೋಡೆಗೆ ಹಾಕ್ಬೋದು, ಆಚೆ ಹೋಗ್ತಾ ಈ ಥರ ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ಬೋದು. ಅದು ಬಿಟ್ಟು ಪಜಲ್ಸ್ ಒಂದು ಮೂವತ್ತೇಳು ಥರ ಪಜಲ್ಸ್ ಇದೆ.
ಎಲ್ಲನೂ ಟೀಕ್ ವುಡ್ಡು, ರೋಸ್ ವುಡ್ಡಲ್ಲಿ ಮಾಡಿರೋದು. ಏನಂದರೆ ಜನರಲಿ ಕಂಪ್ಯೂಟರ್ಸಲ್ಲಿ ಆಟ ಆಡ್ತಾರೆ ಮಕ್ಕಳು ಆಗಲಿ ಯಾರೇ ಆಗಲಿ, ಅದು ನೆಗೆಟಿವ್ ಎಂಟರ್ಟೈನ್ಮೆಂಟು. ಇದರಲ್ಲಿ ಆಡೋದ್ರಿಂದ ಪಾಸಿಟಿವ್ ಎಂಟರ್ಟೈನ್ಮೆಂಟು. ಒಂದು ಮೂವತ್ತೇಳು ಪಜಲ್ ಇದೆ ಟಾಯ್ಸು ಮಕ್ಕಳಿಗೆ, ಒಂದು ಇಪ್ಪತ್ತೈದು ಮೂವತ್ತು ವೆರೈಟಿದು ಎಜುಕೇಟಿವ್ ಟಾಯ್ಸ್ ಇದೆ. Because basically the child's education starts from home. So ಮಕ್ಕಳು ಮನೇಲೇ ಆಟ ಆಡ್ಬೋದು, ಮನೇಲೇ ಕಲಿಬೋದು, ಲರ್ನಿಂಗ್ ಫ್ರಮ್ ಹೋಮ್. ಇದು ಅಷ್ಟೇ ವುಡ್ಡು, ನೈಸರ್ಗಿಕ ವುಡ್ಡಲ್ಲಿ ಮಾಡಿರೋದು. ಮೆಟೀರಿಯಲ್ಲು ಬೇರೆ ಬೇರೆ ಅಂದರೆ ಬೇಸಿಕಲಿ ನಾವೆಲ್ಲ ಹೋಮ್ ಇಂಡಸ್ಟ್ರಿ, ಆರ್ಟಿಸ್ಟು ಅವ್ರ ಮನೇಲಿ ಬರೀತಾರೆ. ವುಡ್ ರಾಮನಗರದಲ್ಲಿ ವುಡ್ ಸಿಗುತ್ತೆ, ವುಡ್ ಇಂಡಸ್ಟ್ರಿ ಇರೋ ರಾಮನಗರದಿದೆ. ಡಾಲ್ ಮಾಡೋರು ಅವ್ರ ಮನೆಯಲ್ಲೇ ಮಾಡ್ತಾರೆ. ಸೊ ನಾನು ಕೋಆರ್ಡಿನೇಟ್ ಮಾಡ್ತೀನಿ. ಹತ್ತು ಫ್ಯಾಮಿಲೀಸ್ ಇದೆ, ಅವರೊಟ್ಟಿಗೆ ನಾನು ಕೋಆರ್ಡಿನೇಟ್ ಮಾಡ್ತೀನಿ.